DHAKSHINA THIRUPATHI, ಚಿಕ್ಕ Tirupati ಐತೆ, ದಕ್ಷಿಣ Tirupati ಅಂತೇಳಿ. ಬನ್ನಿ, ಒಳಗಡೆ ಫೋಟೋ ಅಲೌಡ್ ಇಲ್ಲ ಮೋಸ್ಟ್ಲಿ ಅನ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ನೋಡಿ, ಈ ಇದು hosur ಸೈಡ್ ಭಾಗ ಇದು. ಆ ಸೈಡ್ ಬಂದ್ಬಿಟ್ಟು ಕೃಷ್ಣಗಿರಿ ಸೈಡ್. ನೋಡಿ, ಅಲ್ಲಿ ಕೆಳಗಡೆ ನೀರು ಹರಿಯೋದು ಕಾಣಿಸ್ತಿದೆಯಲ್ಲ ನಿಮಗೆ, ಝೂಮ್ ಆಗಿ ತೋರಿಸ್ತೀನಿ ನೋಡಿ. ಆ ಪ್ಲೇಸಲ್ಲೂ ಹೋಗೋಣ. ಬಟ್ ಇವಾಗ ನೀರು ನಿನ್ನೆ ಮೊನ್ನೆ ಎಲ್ಲ ಮಳೆ ಬಿದ್ದೆ ನೀರು ಜಾಸ್ತಿ ಇರುತ್ತೆ. ನೋಡೋಣ ಬನ್ನಿ. ಅವಾಗೆಲ್ಲ ನೀರಲ್ಲಿ ಆಟ ಆಡ್ತಿದ್ರು, ಇವಾಗ ಯಾರೂ ಇಲ್ಲ ಅಷ್ಟೇ ಜನ. ನೋಡೋಣ, ಅಲ್ಲಿ ಹೋದ್ರೆ ಇನ್ನೂ ಹಚ್ಚ ಹಸಿರು ಅದಲ್ಲ, ಗ್ರೀನ್ ಅದ. ಇದು ಯಾಕೆ ಸೂರ್ಯಂದು ಬೆಳಕು ಬರ್ತಾ ಇದೆ ಮೇಲೆ, ಅದಕ್ಕೋಸ್ಕರ. ನೋಡಿ, ಈ ಬೆಟ್ಟದ ತುದಿಯಲ್ಲಿದೆ ಫುಲ್. ಆ ಸೈಡಿಂದ ಹೋದ್ರೆ ತುದಿ ಕಾಣಿಸುತ್ತೆ ನಿಮಗೆ. ಬನ್ನಿ, ಇನ್ನು ಇಲ್ಲಿ ನಾನು ಗಾಡಿ ನಿಂದ್ರಿಸಿದ್ದೀನಿ. ನೋಡಿ ಎಷ್ಟು ಪಾರ್ಕಿಂಗ್ ಲಾಟ್ ಇದೆ ಇಲ್ಲಿ. ನೋಡಿ, ದರ್ಶನ ಆಯ್ತು. ಹೊರಗಡೆ ಬಂದು ಈ ತರ ಇದೆ ಒಳಗಡೆ. ಒಳಗಡೆ ಚೆನ್ನಾಗಿದೆ ನೋಡೋಕೆ. Tirupati ಯಾವ ಯಾವ ತರ ಇದೆ ಯಾವ ತರ ನಾನು ಹೋಗಿಲ್ಲ Tirupati ಗೆ, ಬಟ್ ನೋಡಕ್ ಚೆನ್ನಾಗಿದೆ. ನೋಡಿ, ಈ ಸೈಡಿಂದ ಹೆಂಗ್ ಕಾಣಿಸುತ್ತೆ ನೋಡಿ. ಹಿಂದ್ಗಡೆ ಎಲ್ಲ ನೋಡಿ, ಹಿಂದ್ಗಡೆ ಎಲ್ಲ ನೀರಿನ ಫ್ಲೋ ಹೆಂಗಿದೆ ನೋಡಿ, ಎಷ್ಟು ಗ್ರೀನ್ ಇದೆ ನೋಡಿ. ಚಲೋ, ಇದು ಗೋಪುರ ಮೇಲ್ಗಡೆಯಿಂದ. ಬನ್ನಿ, ಬ್ಯಾಕ್ ಸೈಡ್ ಕರ್ಕೊಂಡು ಹೋಗ್ತೀನಿ. ಬ್ಯಾಕ್ ಸೈಡ್ ಬಿಟ್ಟು ಹೋಗ್ಬಿಟ್ಟು ನೋಡೋಣ ಬನ್ನಿ ಯಾವ ತರ ಕಾಣಿಸುತ್ತೆ. ಇದು ಅವಾಗೆಲ್ಲ ಇರ್ಲಿಲ್ಲ, ಇವಾಗೇ ಮಾಡಿದ್ದಾರೆ ಇದು. ಮೊದಲೆಲ್ಲ ಇರ್ಲಿಲ್ಲ, ಇವಾಗ ಮಾಡಿದ್ದಾರೆ ಇದು ಹೊಸದಾಗಿ. ನೋಡಿ, ಬಿಸಿಲಂತೂ ಬಹಳಷ್ಟಿದೆ ಇಲ್ಲಿ. ಇವಾಗ ಐದು ಗಂಟೆ ಐದು ಗಂಟೆ ಆದ್ರೂ ಬಿಸಿಲು ಭಾಳ ಇದೆ. ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ದಾರೆ ಇವತ್ತು. ಏನೇನು ಜನ ಜಾಸ್ತಿ ಇರ್ತಿದ್ರು, ಜನ ಕಮ್ಮಿ ಅದಾರೆ ಇವತ್ತಿದ್ದು. ನೋಡಿ, ಹಿಂದ್ಗಡೆ ಯಾವ ಥರ ಕಾಣಿಸ್ತು.
ಕುಡಿಯಕ್ಕೆ ವಾಟರ್ ಇಟ್ಟಿದ್ದಾರೆ, ಬನ್ನಿ ಕುಡಿದ್ಬಿಟ್ಟು ಹೋಗೋಣ ನೀರು. ನೋಡಿ ಈ ಸೈಡಿಂದ ಯಾವ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೇನೆ ನೋಡಿ. ನೋಡಿ ನದಿ ನೀರು, ಇಲ್ಲಿ ನೀರು ಯಾವಾಗ್ಲೂ ಹರಿತಾ ಇರ್ತದೆ ಇಲ್ಲಿ ಈ place ಅಲ್ಲಿ, ನೀರಿಗೇನು ಕಮ್ಮಿ ಇಲ್ಲ. ನೋಡಿ ಇನ್ನೂ ಹರಿತಾ ಇದೆ. ಬೇಸಿಗೆಯಲ್ಲಿ ಯಾವಾಗ ಬೇಕಾದ್ರೂ ಬನ್ನಿ, ಅವಾಗ ನೀರು ಹರಿತಾ ಇರ್ತದೆ. ನೋಡಿ ಈ ಸೈಡ್ ಎಲ್ಲ ಚಂದ ಮಾಡಿದ್ದಾರೆ ಅವರು, ತೋಟ ಸುತ್ತಮುತ್ತ ಬೇಲಿ ಹಾಕೊಂಡ್ಬಿಟ್ಟು. ನೋಡಿ ಇನ್ನೊಂದ್ ಹ್ಮ್ ಇವಾಗ ಬೆಸ್ಟ್ place ಬರಕ್ಕೆ ಅದು. ನೋಡಿ ಚೆನ್ನಾಗಿದೆ. ಕೆಳಗಡೆ ಕರ್ಕೊಂಡು ಹೋಗ್ತೇನೆ ಬನ್ನಿ. ನೋಡಿ ಯಾವ ತರ ಇದೆ ನೋಡಿ. ಈ ಸೈಡ್ ಎಲ್ಲ ಗ್ರೀನ್. ಇದು ಬೆಟ್ಟದ ತುದಿ ಕೆಳಗಡೆ ಫುಲ್ ಕೆಳಗಡೆ ಏನು ಕಾಣಿಸಲ್ಲ ಇಲ್ಲಿ. ಇಲ್ಲಿ ನೋಡಿ ಅದ್ರ ಮೇಲೆ ಕೆಳಗಡೆ ಫುಲ್ ಸುತ್ತ ಬೆಟ್ಟ ನೋಡಿ. ನೋಡಿ ಫುಲ್ ಬೆಟ್ಟ ಸುತ್ತ ಕಡೆ ಎಲ್ಲ. ಹೆಂಗ್ ಕಾಣಿಸ್ತಾ ಎಲ್ಲ ಇದು. ಬನ್ನಿ ಇವಾಗ ಕೆಳಗಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನೀರ್ ಹತ್ರ ಹೋಗ್ಬಿಟ್ಟು ನೋಡೋಣ ಯಾವ ತರ ಇದೆ ಅಂದ್ಬಿಟ್ಟು. ಮತ್ತೊಂದ್ಸರಿ ವ್ಯೂ ನೋಡ್ಕೊಳ್ಳಿ ಇಲ್ಲಿಂದ ಹೆಂಗ್ ಕಾಣಿಸ್ತಿದೆ ಇದು. ಇವಾಗ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ ಇದು, ಅದಕ್ಕೋಸ್ಕರ ಈ ತರ ಕಾಣಿಸ್ತಿರೋದು. ನೋಡಿ ನೋಡಿ ಸೂರ್ಯ ಬಂದ ಇವಾಗ. ನೋಡಿ ಅಲ್ಲೆಲ್ಲ ಜನಗಳು ಅದಾರ. ಇವಾಗ ಕೆಳಗಡೆ ಕರ್ಕೊಂಡ್ ಹೋಗ್ತೀನಿ, ಕೆಳಗಡೆ ಹೋಗೋಣ ಬನ್ನಿ. ಕೆಳಗಡೆ ಹೋಗ್ಬಿಟ್ಟು ನೋಡೋಣ ಯಾವ ತರ ಇದೆ ಅಂತ. ಜನ ಇವತ್ತು ಕಮ್ಮಿ ಇದಾರೆ, ಭಾಳ ಜನ. ಇಲ್ಲಿ ಜನ ಜಾಸ್ತಿ ಜಾಸ್ತಿ ಇರ್ತಾರೆ. ಇವತ್ತೇನೋ ಗೊತ್ತಿಲ್ಲ, ಬಿಸಿಲು ಜಾಸ್ತಿ ಹೆಂಗ್ ಕಮ್ಮಿ ಬಂದಿದ್ದಾರೆ ಏನೋ ಗೊತ್ತಿಲ್ಲ. ಬನ್ನಿ ಹೋಗೋಣ ಕೆಳಗಡೆ ಹೋಗ್ಬಿಟ್ಟು ನೋಡೋಣ ಬನ್ನಿ. ಇವಾಗ ಈ ನಡ ನೀರು ತೋರಿಸ್ತೀನಿ ಯಾವ ತರ ಇದೆ ಅಂತೇಳಿ. ನೀರ್ ಅಷ್ಟೇನ್ ಕ್ಲೀನ್ ಇಲ್ಲ, ಒಂಥರ ಬ್ಲ್ಯಾಕ್ ಇದಾವ, ನೋಡ್ಬೋದು. ನೋಡಿ ಇಲ್ಲಿಂದ ಕಾಣಿಸ್ತದೆ ನೋಡಿ, ಓಲ್ DHAKSHINA THIRUPATHI ಬೆಟ್ಟ ಗುಡಿ, ಅದೇ ದೇವಸ್ಥಾನ. ನೋಡಿ ವಾಟರ್ ನೋಡಿ, ಯಾವಾಗ್ಲೂ ಬನ್ನಿ ಯಾವಾಗ್ಲೂ ನೀರ್ ಇರ್ತವೆ. ಈ ಸೈಡಿಂದ ಬರ್ತವೆ, ಬೆಂಗಳೂರು ಸೈಡ್ ಬಂದು ಇಲ್ಲಿ ಹೋಗಿ ನೋಡಿ ಇಲ್ಲೆಲ್ಲ ಐಸ್ ಕ್ರೀಮ್ ಗೀಸ್ ಕ್ರೀಮ್ ತಿನ್ಕೊಂಡು ಆಟ ಆಡ್ಕೊಂಡು ಅದಾರ ಇಲ್ಲೆಲ್ಲ. ಬಟ್ ಗ್ರೀನ್ ಐತಿ ಇಲ್ಲೆಲ್ಲ. ಈ ಸೈಡ್ ಗ್ರೀನ್ ಐತಿ, ಈ ಸೈಡ್ ಗ್ರೀನ್ ಐತಿ, ಬ್ರಿಡ್ಜ್ ಸೈಡ್ ಎರಡು ಸೈಡ್ ಗ್ರೀನ್. ಬನ್ನಿ ಮತ್ತೆ ಹೋಗ್ಬಿಟ್ಟು ಹೋಗ್ಬಿಡೋಣ, ಮುಗೀತು ಇವಾಗ. ಟೈಮ್ ಆರು ಗಂಟೆ ಆಗ್ತಾ ಇದೆ. ಬಂದಿದ್ದು ನಾಲ್ಕು ಗಂಟೆಗೆ, ಆಗಿದೆ ಆರು ಗಂಟೆ. ಬನ್ನಿ ಹೋಗೋಣ ಇವಾಗ. ನೋಡಿ, ಅದು ಚಿಕ್ಕ DHAKSHINA THIRUPATHI ಅಂತ ಹೇಳ್ಬಿಟ್ಟು. ಯಾರ್ಯಾರಿಗೆ DHAKSHINA THIRUPATHI ಬರ್ಬೇಕಾಯ್ತು, ಬೆಳಗ್ಗೆ ಎಂಟು ಗಂಟೆ, ಹನ್ನೆರಡು ಗಂಟೆ, ಈವ್ನಿಂಗ್ ಬಂದ್ಬಿಟ್ಟು ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಬರ್ಬೋದು.